ಯೋಗ ಮಾಡಿ ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗ ಮಾಡಿ ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ದೇಹವಿದು ಭೂಮಿಯಂತೆ ಪಂಚಭೂತ ಸೃಷ್ಟಿಯು ದೇಹವಿದು ಭೂಮಿಯಂತೆ ಪಂಚಭೂತ ಸೃಷ್ಟಿಯು ಅರೆದು ಬಾಳೆ ಸಗ್ಗವು ಮರೆತು ಬಾಳೆ ನರಕವು ಅರಿತು ಬಾಳೆ ಸಗ್ಗವು ಮರೆತು ಬಾಳೆ ನರಕವು ಯೋಗ ಮಾಡಿ ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಬೇರೆ ಬದುಕು ನಡೆಸಲಾರಿನು ಯೋಗ ಮಾಡಿ ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ಧ್ಯ ಮಾಡುವೆ ಧ್ಯಾನ ಮಾಡಿ ಚತನದಿಂದ ಸಮಾಧಾನಿಯಾಗುವೆ ಧ್ಯಾನ ಮಾಡಿ ಚತನದಿಂದ ಸಮಾಧಾನಿಯಾಗುವೆ ಯೋಗ ಮಾಡಿ ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಯೋಗ ದೀಪ ವ್ಯಕ್ತಿ ಹಿಡಿದು ಜಗಕ್ಕೆ ಬೆಳಕ ನೀಡುವೆ ಯೋಗ ದೀಪ ವ್ಯಕ್ತಿ ಹಿಡಿದು ಜಗಕ್ಕೆ ಬೆಳಕ ನೀಡುವೆ ಯೋಗ ಮಾಡಿ ಯೋಗ ಮಾಡಿ ಯೋಗಿಯಾಗ ಸಾಧನೆ ನಮ್ಮ ಕೊಡಲಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ರೋಗ ದೂರ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಸಾರ್ಥಕದ ಬದುಕಿದೆ ಸಾರ್ಥಕದ ಬದುಕಿದೆ